ನಡಿ ಕದುಕು ಬಿಂಬ ಸಿರಿಯ ಕನ್ನಡಿ ಕದುಕು ಬಿಂಬ ದರೆಯ ಚಂಚಲ ನೇತ್ರ ದರೆಯ ಚಂಚಲ ನೇತ್ರ ಎಳೆ ಪರಿಮಳಿ ಎಳೆ ನಡು ಎಳೆ ನಡು ಪರಿಮಳಿ ಪದಾತ್ರಿ ಪರಿಮಳಿ ಪದಾತ್ರಿ ಸರಸಲಾವಣ್ಯಂಬುನಿಧಿ
ಓ
ಸರಸಲಾವಣ್ಯಂಬುನಿಧಿ ಕರಚರಣ ಸೌಂದರ್ಯ
ರಾಶಿ ರಾಶಿ.
ಸೌಂದರ್ಯ ಲಲನೆಯ ಸೌಂದರ್ಯ ಲಲನೆಯ ವರವಿರಂಜಿಯ ಸೃಷ್ಟಿ ಅಚ್ಚರಿ
ಹಾ.
ಸೃಷ್ಟಿ ಸೃಷ್ಟಿ ಅಚ್ಚರಿ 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 ಶರದ ಚಂದ್ರನ ಕಾಂತಿ ಯೌವನ ಆ ಆ ಆ
ಮನೆಯಲ್ಲಿ ಇಷ್ಟಾದ್ರೂ ಏರ್ಬೇಕು, ಇಲ್ಲಾಂದ್ರೆ ಪ್ರದರ್ಶನ ಇಳಿತಾ ಹೋಗ್ತದೆ ಒಂದೇ ಲೆಕ್ಕ ಹೋದ್ರೆ.
ಅಲ್ವೇನೋ? ಅಲ್ವಾ? ಈಗಲಾದ್ರೂ ಗೊತ್ತಾಯ್ತಲ್ಲ.
ಹಾ, ಏನಿದು?
ಏನೋ ಏನೋ ಎಷ್ಟೊಂದು ಪ್ರಕಾಶ ಈ ಸ್ಥಳ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಮೋಡ ನಡುವಿಂದ ಕೋಲ್ಮಿಂಚು ಬಡಿಯುತ್ತೇನೋ?
ಆ, ಈಗ ಇಲ್ಲ, ವಾತಾವರಣ ಅದಲ್ಲ.
ಇಲ್ವೇ ಇಲ್ಲ. ಏ ಇದು ಸ್ತ್ರೀ ಮಿಂಚು.
ವಾ, ಇದುವೇ ಸ್ತ್ರೀ ಮಿಂಚು.
ಅದಲ್ವ ಸ್ತ್ರೀ ಮಿಂಚು.
ಅದೇ ಅದೇ ಮಿಂಚು.
ಎಷ್ಟೊಂದು ಚಂದ, ಏನ್ ಚಂದ, ಏನ್ ಆನಂದ.
ಏನ್ ಚಂದ, ಏನು ಪ್ರಕಾಶ.
ಆಹಾ, ಏ
ಓ ಕಾಂತಿ ಕಾಂತಿ, ಯಾವ ಕಾಂತಿ ಇದು
ಯಾವ ಕಾಂತಿ! ಆಕಾಶದಲ್ಲಿ ನಕ್ಷತ್ರಗಳ ನಡುವೆ ಚಂದಿರನು ಯಾವ ರೀತಿಯಲ್ಲಿ ಶೋಭಾಯಮಾನವಾಗಿದ್ದಾನೋ ಅದೇ ರೀತಿಯಲ್ಲಿ ಇದ್ದಾಳೆ.
ನಡುವೆ ಇರುವ? ಹೌದೌದು, ಇದು ಯಾವ ಚಂದ್ರ?
ಯಾವ ಚಂದ್ರ?
ಗೋಳಿಕೆರೆ ಚಂದ್ರ.
ಅದಲ್ವಾ ಗೋಲಾಕಾರದ ಚಂದ್ರ.
ಇದು ಹುಣ್ಣಿಮೆ ದಿವಸ ಆಗ್ತದಲ್ಲ, ಹಾಗಾದರೆ ಹುಣ್ಣಿಮೆಯ ಗೋಲಾಕಾರದ ಚಂದ್ರ
ಆ ಹುಣ್ಣಿಮೆ ದಿನೊಂದು ಹಣ್ಣಾದ ಚಂದಿರನು ಹೆಣ್ಣಾಗಿ ದರಗಿಳಿದನೋ ಈ ರೀತಿಯಲ್ಲಿ ಭಾಸವಾಗ್ತಾ ಇದೆ.
ಇಳಿದನೋ? ಹೌದೌದು.
ಏ ವರವಿರಂಚಿಯ ಸೃಷ್ಟಿಗಚ್ಚರಿ ಆಮಾಮ.
ಓ ಆಮಮ ಎನ್ನಲೇಬೇಕು.
ಸೃಷ್ಟಿಕರ್ತ ಬ್ರಹ್ಮನಿಗೆ ಒಂದು ಕೆಟ್ಟ ಹೆಸರಿದೆ.
ಬೀಗ ಬಿಜ್ಜಾಗ್ರಿ ಎನ್ನುವ ಹಾಗೆ ಅವನಿಗೆ ಅದೇ ಬೀಗ ಬಿಜ್ಜಾಗ್ರಿ ಅಲ್ಲ.
ಅದ್ಯಾಕಂತ ಭೇದ ಬಿಚ್ಚಗ ಅದಲ್ವೋ?
ಅದೇ ಅದೇ.
ಏ ಅದು ಇಂದಿನಿಂದ ದೂರ ಆಯಿತು.
ಓ ಖಂಡಿತ.
ಕಾರಣ ಇವಳಲ್ಲಿ ಯಾವ ಭೇದವೂ ಮಾಡಲಿಲ್ಲ.
ಹಾ, ಮೆತ್ತಲ್ಲಿ ಮೆತ್ತಿದ್ದಾನೆ, ಬೆಳ್ಳಗಾಗಿ ಬಡ ನಡು
ಕೆತ್ತೋಲು ಕೆತ್ತಿದ್ದಾನೆ, ತೆಳ್ಳಗಾಗಿ ಕುಳ್ಳಗಾಗಿ ನಡು ಬಲ ಕೂವ ಪಾಲೆ.
ಹೋಯ್, ನಾವು ಹೊಗಳ್ತಾ ಇರುದ
ಏ ಅಲ್ಲ, ಇವಳನ್ನು ಕಂಡಾಗ ಯಾಕೋ ಏನು ಹಾ ಏನು ಪರಿಣಾಮ ಆಗುವುದಿಲ್ಲ.
ಹೊಗಳಿಕೆಯಿಂದ ಬಾಯಿ ತುಂಬುತ್ತದೆ ಬಿಟ್ರೆ ಯಾವ ಪ್ರಯೋಜನ ಇಲ್ಲ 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 ಇಲ್ಲ.
ನಮಗೆ ಇವಳು ಬೇಕಾ?
ಹಾ, ಎಂತ ಮಾಡುವ?
ಏನ್ ಮಾಡ್ಲ ಈಗ? ನಿಂತಲ್ಲಿ ನಿಲ್ಲಿಕ್ಕಾಗುವುದಿಲ್ಲ.
ಏ ಕೂತ್ಕೊಳ್ಳಿ, ಪುರ್ಸೋದಿಲ್ಲ.
ಅದೇನು ಮಾಡ್ಲ?
ಹಾ, ಯಾರು ನಾವು ಬಂದದ್ದು ಅವ್ರ ಜಾಗಕ್ಕೆ.
ಹೋಗಿ ಮಾತಾಡು. ಹಾ
ಸಂಸ್ಕಾರ ಅಂದ್ರೆ ಅವರೇ ಮಾತಾಡ್ಬೇಕು.
ಅಲ್ವೇನಾ?
ನೋಡುವ ನೋಡುವ.
ನೋಡುವ ನಿಲ್ವ ಇಲ್ಲಿ.
ಧೀರಗಂಡಳು ಕಲಿಗಡ
ಈಗ ಈಗ
ಧೀರೆ ಕಂಡಳು ಕಲಿಗಡೋ ವೀರನೆನುತ ವೀರನೆನುತ ಧಿಮ್ಮನೆ ಎದ್ದಳು ಸೂರ್ಯ ತೇಜವರಿ ಮೀರಿ ಮೈ ತೋರಿದವನನು ಧೀರಿ ಕಂಡಳು ಕಲಿಗಡೋದ್ಗಡನ.
ನೋಡಿದ್ರೇನೆ, ಸೂರ್ಯ ಚಂದ್ರರು ಒಂದಾಗಿ ಮನೆಯಂಗಳದಿ ಓಲಗವನ್ನ ಕೊಟ್ಟ ಪ್ರಭೆಯಿಂದ ಸೂರ್ಯ ಕೋಟಿ ಸಮ ಪ್ರಭೆಯ ರೂಪು ರಾಶಿಯಳು ನಮ್ಮೆದುರು ಇದ್ದಕ್ಕೆ ಇದ್ದ ಹಾಗೆ ಗೋಚರವಾದ ಒಬ್ಬ ವ್ಯಕ್ತಿ, ಅವನಿಂದ ಹೊರಹೊಮ್ಮುವ ಕಾಂತಿಗೆ ಪ್ರಕಾಶತೆಗೆ ಕೊನೇ ಇಲ್ಲ ಅಂತ ತೇಜಸ್ವಿಯಾಗಿರುವಂತ ವ್ಯಕ್ತಿ ನಿಂತಿದ್ದಾನಲ್ಲ. ಹೌದೇ, ಇದ್ದಕ್ಕಿದ್ದ ಹಾಗೆ ಈ ರೀತಿ ಪ್ರಕಟಗೊಂಡಿದ್ದಾನೆ ಅಂತ ಆದ್ರೆ ಈತ ಬಂದದ್ದಲ್ಲ, ಇಲ್ಲಿ ಮಾಯಿಕದಿ ನಿಂತ.
ಯಾರೇ ಯಾರು ತೇಜಸ್ ಶೆಟ್ಟರ್ ಸುದ್ದಿ ಹೇಳ್ತಿದ್ರು? ತೇಜಸ್ ಶೆಟ್ಟರ್ ಸುದ್ದಿ ಹೇಳ್ತಿದ್ರು.
ಇವನ್ ಯಾರು, ಯಾಕೆ ಬಂದ, ಎಲ್ಲವನ್ನ ತಿಳಿಬೇಕು ಅಂತಾದ್ರೆ ಇವನ ತೇಜಸ್ಸಿಗೆ ಮರುಳಾಗಿ ನನ್ನ ಸ್ಥಳವನ್ನು ಬಿಡುತ್ತೇನೆ, ಅದೇ ಗತ್ತು ಗಾಂಭೀರ್ಯದಲ್ಲಿ ಬೆಸಗೊಳ್ಳುತ್ತೇನೆ.
ಎಂತದ್ದು ಎಂತ ಅಂದ್ರಲ್ಲ, ಎಂತ ತೇಜಸ್ವಿಯ?
ಅಯ್ಯ,
ಯಾರು ನೀ ಬಂದವ ಕಾರಣವೇನಿಲ್ಲಿ?
ಯಾರು ನೀ ಬಂದವ ಕಾರಣವೇನಿಲ್ಲಿ, ಸೇರಿದ ಬಗೆಯು ಹೇಗೆ ಇಲ್ಲಿ, ಸೇರಿದ ಬಗೆಯು ಹೇಗೆ? ಮೌರಿ ಮುರಾಸುರ ಸಂಭವಿ ಎನ್ನ, ಮೌರಿ ಮುರಾಸುರ ಸಂಭವಿ ಎನ್ನ ವಿಚಾರವ ಬಲ್ಲೆಯೇನು? ನೀ ಎನ್ನ ವಿಚಾರವ ಬಲ್ಲೆಯೇನೋ? ಯಾರು ನೀನಿಲ್ಲಿ ಬಂದ ಕಾರಣವೇನಿಲ್ಲಿ, ಸೇರಿದ ಬಗೆಯು ಹೇಗೆ? ಮೌರಿ ಮುರಾಸುರ ಸಂಭವೆ ಎನ್ನ ವಿಚಾರವ ಬಲ್ಲೆಯೇನೋ, ಎನ್ನ ವಿಚಾರವ ಬಲ್ಲೆಯೇನೋ?
ಅಯ್ಯ.